ಸಂವಿಧಾನ ಪ್ರಸ್ತಾವನೆ ಭಾರತದ ಜನಗಳಾದ ನಾವು ನಾವು ಭಾರತವನ್ನು ಒಂದು ಭಾರತವನ್ನು ಒಂದು ಸಾರ್ವಭೌಮ ಒಂದು ಸಾರ್ವಭೌಮ ಸಮಾಜವಾದಿ ಸಮಾಜವಾಗಿ ಸರ್ವಧರ್ಮ ಸರ್ವಧರ್ಮ ಸಮಭಾವದ ಸಮಭಾವದ ಪ್ರಜಾಸತ್ತಾತ್ಮಕ ಗಣರಾಜ್ಯವಾಗಿ ರಚಿಸಲು ರಚಿಸಲು ಮತ್ತು ಅದರ ಸಮಸ್ತ ಮತ್ತು ಅದರ ಸಮಸ್ತ ನಾಗರಿಕರಿಗೆ ನಾಗರಿಕರಿಗೆ ಸಾಮಾಜಿಕ ಸಾಮಾಜಿಕ ಆರ್ಥಿಕ ಆರ್ಥಿಕ ಮತ್ತು ರಾಜಕೀಯ ನ್ಯಾಯ ರಾಜಕೀಯ ನ್ಯಾಯ ವಿಚಾರ ವಿಚಾರ ಅಭಿವ್ಯಕ್ತಿ ಅಭಿವ್ಯಕ್ತಿ ವಿಶ್ವಾಸ ವಿಶ್ವಾಸ ಧರ್ಮ ಶ್ರದ್ಧೆ ಧರ್ಮ ಶ್ರದ್ಧೆ ಮತ್ತು ಉಪಾಸನಾ ಸ್ವಾತಂತ್ರ್ಯ ಉಪಾಸನಾ ಸ್ಥಾನಮಾನ ಹಾಗೂ ಸ್ಥಾನಮಾನ ಹಾಗೂ ಅವಕಾಶ ಸಮಾನತೆ ಅವಕಾಶ ಸಮಾನತೆ ದೊರೆಯುವಂತೆ ಮಾಡಲು ದೊರೆಯುವಂತೆ ಮಾಡಲು ಮತ್ತು ವ್ಯಕ್ತಿ ಗೌರವವನ್ನು ರಾಷ್ಟ್ರದ ಏಕತೆಯನ್ನು ರಾಷ್ಟ್ರದ ಏಕತೆಯನ್ನು ಹಾಗೂ ಅಖಂಡತೆಯನ್ನು ಅವರಲ್ಲಿ ಪ್ರತೃತ್ವ ಭಾವನೆಯನ್ನು ಭಾವನೆಯನ್ನು ವೃದ್ಧಿಗೊಳಿಸಲು ಶ್ರದ್ಧಾಪೂರ್ವಕವಾಗಿ ಸಂಕಲ್ಪ ಮಾಡಿದ ಮಾಡಿದವರಾಗಿ ಸಂವಿಧಾನ ಸಭೆಯಲ್ಲಿ ಹತ್ತೊಂಬತ್ತು ಈಶಿಯ ನವೆಂಬರ್ ತಿಂಗಳು ತಿಂಗಳು ಇಪ್ಪತ್ತಾರನೇ ತಾರೀಕಿನ ಈ ದಿವಸ ಈ ದಿವಸ ಈ ಮೂಲಕ ಸಂವಿಧಾನವನ್ನು ಈ ಮೂಲಕ ಸಂವಿಧಾನವನ್ನು ಅಂಗೀಕರಿಸಿ ಅಂಗೀಕರಿಸಿ ಅಭಿನಿಯಮಿಸಿ ಅಭಿನಮಿಸಿ ಅರ್ಪಿಸಿಕೊಂಡಿದ್ದೇವೆ ಅರ್ಪಿಸಿಕೊಂಡಿದ್ದೇವೆ